ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಅಡುಗೆಯಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋಣ ಬನ್ನಿ. ಬೆಳಗ್ಗೆಯಿಂದ ಕೆಲಸ ಇದರಲ್ಲಿ ಏನೂ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ರಸಮ್ ಮಾಡ್ತಾಯಿದ್ದೀನಿ. ಅವತ್ತು ರಸಮ್ ಪೌಡ್ರ್ ತೊಗೊಬಂದಿದ್ದೆ, ಹಾಗಾಗಿ ಇವತ್ತು ಸ್ವಲ್ಪ ರಸಮೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ರೆಸಿಪಿ ತೋರಿಸೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಇಲ್ಲಿ ಸುಜು ನಿದ್ದೆ ಮಾಡ್ತಾ ಮಲಗಿದ್ದಾನೆ, Punarva ನಿದ್ದೆ ಮಾಡ್ತಾ ಇದ್ದಾನೆ. ಇಲ್ಲಿ ಪಾಪ ನಂಗೆ ಸುಜುನ್ ಕರ್ಕೊಂಬಂದ್ಬಿಟ್ಟು ಅವನಿಗೆ ಟೈಮ್ ಪಾಸ್ ಮಾಡೋಕ್ಕಾಗ್ತಿಲ್ಲ. ಎಷ್ಟೊತ್ತಲು ಸುಮ್ಮನೆ ನಿದ್ದೆ ಹೊಡಿತಾ ಇದ್ದಾನೆ, ಊಟನೂ ಮಾಡಿಲ್ಲ. ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಊಟಕ್ಕಿಂತ ನಿದ್ದೆ ಮುಖ್ಯ. ಊಟ ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ನಿದ್ದೆ ಯಾವಾಗಲೂ ಬರಲ್ಲ ಅಲ್ವಾ? ಹಾಗಾಗಿ ನಾನು ಊಟ ಬಿಟ್ಟು ನಿದ್ದೆ ಮಾಡ್ತಾ ಮಲಗಿರೋರನ್ನ ನಾನು ಯಾವತ್ತೂ ಎಬ್ಸಲ್ಲ. ನನಗೆ ಯಾರಾದರೂ ಊಟ ಮಾಡು ಬಾ, ಊಟ ಮಾಡು ಬಾ ಅಂತ ಮಲಗಿದಾಗ ಎಬ್ಸಿದ್ರೆ ಅದು ನನಗೂ ಇಷ್ಟ ಆಗಲ್ಲ. ನಾನು ಬೇರೆಯವ್ರನ್ನ ಎಬ್ಸಲ್ಲ, ನನ್ನನ್ನು ಎಬ್ಸಿದ್ರು ನಂಗೆ ಇಷ್ಟ ಆಗಲ್ಲ. ಸೊ ನನಗೂ ಯಾಕೋ ತಲೆಯೆಲ್ಲ ನೋವ್ತಿದೆ. ಪಾಪು ಮಲಗಿದಾನಲ್ಲ, ನಾನೊಂದು ಸ್ವಲ್ಪ ಹೊತ್ತು ಮಲ್ಕೋಬೇಕೀಗ. ಹಾಯ್ ಗಾಯ್ಸ್, welcome back. ಊಟ ಎಲ್ಲ ಆಯಿತು. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ಅನ್ಕೊತೀನಿ. ಸೊ ಅಮಾವಾಸ್ಯೆ ದಿವಸ ಮೇಯ್ನ್ ಡೋರ್ ಇರುತ್ತಲ್ಲ, ನಮ್ಮ ಮನೆ ಮೇಯ್ನ್ ಡೋರಲ್ಲಿ ನಾವೇನಾದರೂ ಕಾಲೊರ್ಸೋದೇನಾದರೂ ಮ್ಯಾಟ್ ಹಾಕಿರ್ತೀವಲ್ವ, ಅದ್ರ ಕೆಳಗಡೆ ಬೆಳ್ಳುಳ್ಳಿ ಮತ್ತು ಏನು ಮೆಣಸಿ ಹಣ್ಣು, ಮೆಣಸಿಕಾಯಿ ಅಲ್ಲ, ಮೆಣಸಿ ಹಣ್ಣು ಮತ್ತು ಉಪ್ಪು ಇಷ್ಟನ್ನು ಹಾಕಿ ಇಡೋದ್ರಿಂದ ಮನೆಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿಗಳು ಬರಲ್ಲ ಅಂತ ಹೇಳ್ತಾರೆ. ಅಂದರೆ ಈಗ ಮನೆಗೆ ಯಾರ್ಯಾರೋ ಬರ್ತಾರೆ, ಹೊರ್ಗಡೆಯಿಂದ ಕಾಲು ತೊಳ್ಕೊಂಬಂದಿರಲ್ಲ, ಅವ್ರು ಎಲ್ಲೆಲ್ಲೋ ಓಡಾಡ್ಕೊಂಬಂದಿರ್ತಾರೆ. ಮನೆಯೊಳಗೆ ಬಂದಾಗ ಅವ್ರೇನು ಕಾಲು ತೊಳೆದಿರಲ್ಲ, ಹಾಗೆ ಬರ್ತಾರೆ. ಸೊ ಮತ್ತು ಅವ್ರ ಕೆಲವ್ರ ದೃಷ್ಟಿ ಸರಿ ಇರಲ್ಲ, ಆಯಿತಾ? ಸೊ ಮಕ್ಕಳು ಏನಾದರೂ ಕುಡಿತಾ ಇದ್ದರೆ ನೋಡೋದು, ಹೆಂಗೆ ಕುಡಿತಾ ಇದ್ದಾವೆ ಮಕ್ಕಳು, ಈ ಮಗು ಹಿಂಗೆ ಕುಡ್ಕೊಂಬಿಡುತ್ತೆ ಅನ್ನೋ ಥರ ಮನಸ್ಸಲ್ಲಿ ಅಂದ್ಕೊಳ್ಳೋದು, ಅಥವಾ ಊಟ ಮಾಡೋದು ನೋಡೋದು, ಅಥವಾ ಹಾಲು ಕುಡಿಯೋದು ನೋಡೋದು, ಈ ಥರ ಎಲ್ಲ ಮಾಡಿದಾಗ ಕೆಲವು ಮಕ್ಕಳಿಗೆ ಕಾಲು ಧೂಳಾಗುತ್ತೆ. ಅದು ಎಲ್ಲರ ದೃಷ್ಟಿನೂ ಹಾಗೆ ಇರುತ್ತೆ ಅಂತಲ್ಲ, ಕೆಲವು ದೃಷ್ಟಿ ಹಾಗಿರುತ್ತೆ, ಆಯಿತಾ? ಸೊ ಕೆಲವು ಮಕ್ಕಳನ್ನ ನೋಡಿ ಕೆಲವ್ರು ಸಹಿಸಲ್ಲ, ಓ ಈ ಮಗು ಗುಂಡು ಗುಂಡಕ್ಕಿದೆ, ನಮ್ಮ ಮಗು ಹಿಂಗಿದೆ, ಈ ಥರ ಎಲ್ಲ ಕಂಪೇರ್ ಮಾಡಿಕೊಂಡು, ಸೊ ಈ ಥರ ಏನೇನೇನೇನೋ ಇರುತ್ತೆ ರೀಸನ್ ಅಲ್ವಾ? ಅದೆಲ್ಲ ರೀಸನ್ಗೂ ಒಂದು ಮದ್ದು ಏನಪ್ಪ ಅಂತಂದರೆ, ಮ್ಯಾಟ್ ಕೆಳಗಡೆ ನಾವು ಬೆಳ್ಳುಳ್ಳಿನ ಹಾಕಿ ಇಡೋದ್ರಿಂದ ಸೊ ಆ ಥರ ಯಾವುದೇ ರೀತಿ ಮಕ್ಕಳಿಗೆ ದೃಷ್ಟಿ ಆಗಲ್ಲ, ಕಾಲ್ದೋಳಾಗಲ್ಲ, ರಚ್ಚೆ ಹಿಡಿಯಲ್ಲ ಅಂತ ಹೇಳ್ತಾರೆ. ಸೊ ನನ್ನ ಪಾಪುಗೂ ನಾನು ಮನೇಲಿದ್ದಾಗ, ಊರಲ್ಲಿದ್ದಾಗ ನಾವು ಅದೇ ಮಾಡ್ಕೊಂಬಂದಿದ್ದು. ಸೊ ಇದನ್ನು ನಾನು ನಮ್ಮ ಮನೇಲೂ ಮಾಡ್ತಾಯಿದ್ದೀನಿ. ಇಲ್ಲಿ ಅಂದರೆ ಈ ಮನೆಗೆ ಬಂದಮೇಲೆ, ಅಜ್ಜಂಪುರಕ್ಕೆ ಬಂದಮೇಲೂ ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀನಿ. ನನಗೆ ಅವತ್ತು ಅಮಾವಾಸ್ಯೆ ದಿವಸ ನಾನು ಊರಿಗೆ ಹೊಟ್ಟೋದ್ರಲ್ಲ, ಹೊರ್ಟೋದ್ನಲ್ಲ, ಹಾಗಾಗಿ ಅವತ್ತು ಚೇಂಜ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ಆಗ್ತಾಯಿದ್ದೆ. ಸೊ ನಿಮಗೂ ತೋರಿಸೋಣ, ಬೇರೆಯವ್ರಿಗೂ ಅದು ಯೂಸ್ ಆಗುತ್ತೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡ್ತೀನಿ ಏನು ಅಂತ. ನಾನು ಆ್ಯಕ್ಚುಲಿ ನನ್ನ ಮಗನಿಗೆ 1 ವರ್ಷ ಕಂಪ್ಲೀಟ್ ಆಗೋವರೆಗೂ ಕಾಲು ತೊಳಾಗುತ್ತೆ ಅಂತ ಅಂದ್ಬಿಟ್ಟು ಇಷ್ಟು ದಪ್ಪ ಬೊಟ್ಟಿಡ್ತಿದ್ದೆ, ಕಪ್ಪಿಡ್ತಿದ್ದೆ ಅವನಿಗೆ. ನಾನು ನನ್ನ ಕಣ್ಣಿಗಾಗಲಿ ಇನ್ನೇ ಮತ್ತೊಂದು ಇದಕ್ಕೆ ಹುಬ್ಬಿಗೆ ಇಲ್ಲ ತಲೆಗೆ ಅಂದ್ಕೊಂಡು ಏನೇನೋ ಮಾಡ್ತಾರೆ. ನಾನು ಅದೆಲ್ಲ ಏನೂ ಮಾಡಿಲ್ಲ. ಬಟ್ ಹಣೆಗೆ ಮತ್ತು ಕೆನ್ನೆಗೂ ಚಿಕ್ಕದಾಗಿ ಇಡ್ತಿದ್ದೆ, ಹಣೆಗೆ ಮಾತ್ರ ದೊಡ್ಡದಾಗಿ ಬೊಟ್ಟಿಡ್ತಿದ್ದೆ. ಯಾಕಂದರೆ ಅವನು ಅಷ್ಟು ಮುದ್ದು ಮುದ್ದಾಗಿದ್ದ. ಇವಾಗ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದಾನೆ ಬಿಡಿ, ಇವಾಗ ಸಣ್ಣ ಆಗೋಗಿದ್ದಾನೆ. ಬಟ್ ಮಗುನಲ್ಲಿ ತುಂಬ ಗುಂಡು ಗುಂಡಕ್ಕಿದ್ದ, ದಪ್ಪ ದಪ್ಪ ಚಬ್ಬಿ ಚಬ್ಬಿಯಾಗಿ ಪಿಂಕ್ ಪಿಂಕಾಗಿ ಚೆನ್ನಾಗಿದ್ದ. ಸೊ ಕಾಲ್ದೊಳಾಗುತ್ತೆ ಅಂತ ಅಂದ್ಬಿಟ್ಟು ನಾನು ದೊಡ್ಡ ದೊಡ್ಡ ಬೊಟ್ಟಿಡ್ತಿದ್ದೆ. ನನಗದು ಫೋಟೋ ಸಿಕ್ಕರೆ ನಾನು ಇಲ್ಲಿ ಬೇಕಿದ್ರೆ ಅಟ್ಯಾಚ್ ಮಾಡ್ತೀನಿ ನೋಡಿ ಬೇಕಿದ್ರೆ. ಹಂಗಾಗಿ ಮಕ್ಕಳ ವಿಷಯದಲ್ಲಿ ಸ್ವಲ್ಪ ನಾವು ಕೇರ್ಫುಲ್ಲಾಗೇ ಇರಬೇಕಾಗತ್ತೆ. ಸುಮ್ಮನೆ ಹಠ ಮಾಡೋದು ಹೀಗೆಲ್ಲ ಮಾಡ್ತಾವೆ ಮಕ್ಕಳು. ಸೊ ಅದೆಲ್ಲದಕ್ಕೂ ಮೇಯ್ನ್ ರೀಸನ್ ಅದೇ, ನೆಗೆಟಿವ್ ಎನರ್ಜಿ ಇರುತ್ತೆ, ಇಲ್ಲಾಂದರೆ ಯಾರ್ದಾದ್ರೂ ಕಣ್ಣು ಬಿದ್ದಿರುತ್ತೆ, ದೃಷ್ಟಿ ತಾಕಿರುತ್ತೆ. ಹಾಗಾಗಿ ಮಕ್ಕಳು ಹಾಗೆಲ್ಲ ಮಾಡ್ತವೆ. ಸೊ ಬನ್ನಿ ಹೆಂಗೆ ಮಾಡ್ತೀನಿ ಅನ್ನೋದನ್ನು ನಾನೀಗ ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿದು ಒಂದು 4-5 ಎಸಳನ್ನ ತಗೋಬೇಕು. ಜೊತೆಗೆ ಒಂದು ಮೆಣಸಿಹಣ್ಣು ಮತ್ತು ಅರಳುಪ್ಪು. ಇಲ್ಲಿ ಮೆಣಸಿಹಣ್ಣು ಮತ್ತು ಅರಳುಪ್ಪು ಆಪ್ಷನಲ್ ಆಯಿತಾ, ಬಟ್ ಬೆಳ್ಳುಳ್ಳಿ ಮಾತ್ರ ಕಂಪಲ್ಸರಿ. ಅದನ್ನು ನಾನು ಏನು ಮಾಡ್ತೀನಿ, ಈ ಕವರ್ ಒಳಗಡೆ ಹಾಕ್ಕೊತೀನಿ. ಡೈರೆಕ್ಟಾಗಿ ಹಾಗೆ ಹಾಕ್ಬೋದು, ಬಟ್ ಕಸ ಗುಡಿಸೋವಾಗ ನಾವೇ ಓಡಾಡೋವಾಗ ಆ ಕಡೆ ಈ ಕಡೆ ಹೊಟ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಈ ಕವರ್ ಒಳಗಡೆ ಹಾಕಿ ನಾನು ಮ್ಯಾಟ್ ಕೆಳಗಡೆ ಇಟ್ಬಿಡ್ತೀನಿ. ನೋಡಿ, ಈ ಥರ ಪ್ಯಾಕೆಟಲ್ಲಿ ಒಂದು ಕವರ್ ಒಳಗಡೆ ಹಾಕಿದ್ದೀನಿ ಬೆಳ್ಳುಳ್ಳಿ, ಉಪ್ಪು ಮತ್ತು ಮೆಣಸಿಹಣ್ಣು. ಅದನ್ನು ಈ ಡೋರ್ದು ಸಾರಿ ಮ್ಯಾಟ್ ಇರುತ್ತಲ್ಲ, ಈ ಮ್ಯಾಟ್ ಕೆಳಗಡೆ ಹಿಂಗೆ ಹಾಕ್ತೀನಿ. ಮೇಯ್ನ್ ಡೋರಲ್ಲಿ ಹಾಕ್ಬೇಕು ಆ್ಯಕ್ಚುಲಿ ಇದನ್ನು. ಸೊ ಆಮೇಲೆ ಮನೆ ಮುಂದೆ ಈ ಥರ ಒಂದು ಮ್ಯಾಟ್ ಹಾಕಿದ್ರೆ ಅದನ್ನು ರೆಡ್ ಕಲರ್ ಹಾಕ್ಬೇಕಂತೆ. ಅದು ಕೆಂಪು, ಈಗ ನಾವು ಕೆಂಪು ನೀರೆಲ್ಲ ಮಾಡೋದೇನಕ್ಕೆ ಕೇಳಿ, ದೃಷ್ಟಿ ಹೋಗಲಿ ಅಂತಲ್ವ. ನಾನು ಬ್ಲೂ ಕಲರ್ ತೊಗೊಂಬಿಟ್ಟಿದ್ದೆ ಫಸ್ಟು, ಆಮೇಲೆ ಯೋಚನೆ ಮಾಡಿಬಿಟ್ಟು ಆಮೇಲೆ ಅದು ಬೇಡ ಅಂದ್ಬಿಟ್ಟು ರೆಡ್ ಕಲರ್ ತೊಗೊಬಂದು ಹಾಕಿದೆ. ಸೊ ಮಕ್ಕಳಿದ್ದಾಗ ನಾವೇ ಇದ್ರೆ ನಾನು ಅದೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ ಬಿಡಿ. ಬಟ್ ಮಕ್ಕಳಿದ್ದಾಗ, ಸೊ ನನ್ನ ಮಗ ಬಂದಮೇಲೆ ನಾನು ಸ್ವಲ್ಪ ಈ ಥರದ್ದೆಲ್ಲ ಅನುಭವಕ್ಕೆ ಬಂದಿರೋದ್ರಿಂದ ನಾನು ಜಾಸ್ತಿ ಬಿಲೀವ್ ಮಾಡ್ತಾ ಇರೋದು. ಇವನು 3 ಮಂತ್ಸ್ ಬೇಬಿ ಇದ್ದಾಗ ಹಾಲು ಕುಡಿಯೋದೇ ಬಿಟ್ಬಿಟ್ಟಿದ್ದ ಅಂದರೆ ಯೋಚನೆ ಮಾಡಿ ನೀವೇ ಅಂದ್ಕೊಳ್ಳಿ ಆಯಿತಾ, ಜನರ ಕಣ್ಣುಗಳು ಹೆಂಗೆಲ್ಲ ಇರುತ್ತೆ ಅಂತ. ಅದೆಲ್ಲ ಆದಮೇಲೆ ಸ್ವಲ್ಪ ನಾನು ಇದೆಲ್ಲ ತುಂಬ ಬಿಲೀವ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ. ಬಟ್ ಇದೆಲ್ಲ ನಮ್ಮ ಮಕ್ಕಳು ಒಳ್ಳೇದಕ್ಕೆ ಅಲ್ವ ಮಾಡೋದು, ಸೊ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಇದರಿಂದ ಕೆಟ್ಟದಂತೂ ಏನೂ ಆಗಲ್ಲ ಅಲ್ವಾ. ಬಟ್ ಎಲ್ಲದನ್ನೂ ಅತಿಯಾಗಿ ಕೆಲವರು ತುಂಬಾ ಮನ್ಸಿಗೆ ಹಚ್ಕೊತಾರೆ, ಪ್ರತಿಯೊಂದನ್ನು ಮನ್ಸಿಗೆ ಹಚ್ಕೊತಾರೆ. ಅಷ್ಟೆಲ್ಲ ಮನ್ಸಿಗೆ ಹಚ್ಕೊಂಬೇಡಿ, ಬೇಸಿಕ್ಕಾಗಿ ಏನು ಮಾಡಬೇಕೋ ಅದಷ್ಟು ಮಾಡ್ಕೊಳ್ಳೋಣ ಸಾಕು ಅಂತ ನನಗನ್ಸುತ್ತೆ.
ಮತ್ತು ಸಂಜೆ ತರಕಾರಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಸಂತೆಗೆ ಹೋಗಿದ್ವಿ. ಊರಿಗೆ ಹೊರ್ಟೋಗಿದ್ನಲ್ಲ, ಹಾಗಾಗಿ ತರಕಾರಿ ಏನೂ ಇರಲಿಲ್ಲ, ಎಲ್ಲ ಖಾಲಿ ಮಾಡಿ ಹೊರ್ಟೋಗಿದ್ದೆ. ಸೊ ಬಂದಮೇಲೆ ಏನೂ ಇರಲಿಲ್ಲ ಮನೇಲಿ, ಹಾಗಾಗಿ ಹೋಗಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಮನೆ ಫ್ರೀ ಮಾಡ್ಕೊಂಡು ಬಂದಿದ್ದೆ. ಸಂಜೆ ಕ್ಲಾಸ್ ಮುಗಿಸ್ಕೊಂಡು ಹೋಗಿ ತೊಗೊಂಬಂದ್ವಿ. ಮತ್ತು ಅಲ್ಲಿಂದ ತರಕಾರಿ ಸೊಪ್ಪು ಎಲ್ಲ ತೊಗೊಂಬಂದಿದ್ನಲ್ಲ, ಅದೆಲ್ಲ ಸ್ವಲ್ಪ ನೀಟಾಗಿ ಅರೇಂಜ್ ಮಾಡ್ಕೊಬೇಕಾಗಿತ್ತು, ಅದನ್ನೇ ಮಾಡ್ತಾಯಿದ್ದೆ. ಇವಾಗ ನಾವು ಮನೇಲಿ ಮಕ್ಕಳನ್ನ ಇಟ್ಕೊಂಡು ಅವ್ರನ್ನ ದೂರ ಇಟ್ಟು ದೂರ ಕೂರಿಸಿ ಕೆಲಸ ಮಾಡ್ತೀವಿ ಅಂತ ಅಂದರೆ ಅದು ಸೀರಿಯಸ್ಲಿ ಹೇಳ್ತೀನಿ, ಅದಾಗದಿರೋ ಕೆಲಸ, ಓಕೆನಾ? ಅವ್ರು ನೋಡ್ಕೊಳ್ಳೋಕೆ ಯಾರಾದರೂ ಒಬ್ರು ಇರಬೇಕು, ಇಲ್ಲ ನಾವೇ ಅವ್ರನ್ನ ಪಕ್ಕದಲ್ಲಿ ಕೂತ್ಕೊಂಡು ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಕೆಲಸ ಮಾಡಬೇಕಷ್ಟೇ. ಅವ್ರನ್ನೆಲ್ಲೋ ಕೂರಿಸಿ ನಾವು ಇನ್ನೆಲ್ಲೋ ಕೂತ್ಕೊಂಡು ಕೆಲಸ ಮಾಡ್ಕೋತೀವಿ ಅಂತಂದರೆ ಅದು ನಿಜ ಆಗದಿರೋ ಕೆಲಸ. ನನಗೆ ಯಾರೋ ಕಮೆಂಟ್ ಮಾಡಿದರು, ಈಗ ಒಬ್ಬರೇ ಇದ್ದೀರಲ್ಲ, ಮಗುನ ಹೇಗೆ ನೋಡ್ಕೊತೀರಾ, ಮೇಂಟೈನ್ ಮಾಡ್ತೀರಾ ಅಂತ. ಹೀಗೆ ನಾನು ಮೇಂಟೈನ್ ಮಾಡೋದು ಆಯಿತಾ. ಅವನ್ನ ದೂರ ಅಂತೂ ನಾನು ಕೂರಿಸಲ್ಲ. ಅವನ್ನ ಏನೇ ಕೆಲಸ ಮಾಡಿದ್ರೂ ಅಡುಗೆ ಮನೆ ಕೆಲಸ ಮಾಡ್ಬೇಕಾದ್ರೆ ಅಡುಗೆ ಮನೆ ಕರ್ಕೊಂಬಂದು ಕೂರಿಸ್ಕೊತೀನಿ, ಹೊರಗಡೆ ಏನಾದ್ರು ಕೆಲಸ ಇದ್ದರೆ ಹೊರಗಡೆ ಕೂರಿಸ್ಕೊತೀನಿ. ನಾನು ಪಕ್ಕದಲ್ಲೇ ಕೂರಿಸ್ಕೊಂಡು ನಾನು ಅವನಿಗೇನಾದರೂ ಅವನ ಕೈಗೆ ಒಂದಷ್ಟು ಏನಾದರೂ ಕೊಟ್ಟು ಅವನನ್ನು ಆ ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಮಾಡಿಕೊಂಡೆ ನಾನು ಕೆಲಸ ಮಾಡ್ಕೊತೀನಿ. ಆ ಥರ ಏನಾದರೂ ಕೊಟ್ಟಾಗ ಅವನು ಸುಮ್ಮನೆ ಕೂತ್ಕೊತಾನೆ. ಇಲ್ಲ ಅಂದರೆ ಅವನನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಎಷ್ಟಾದರೂ ಮಕ್ಕಳಲ್ವ, ಅವ್ರು ಒಂದು ಕಡೆ ಕೂತ ಕಡೆ ಕೂರಲ್ಲ, ಒಂದು ಮಾಡ್ದಂಗೆ ಇನ್ನೊಂದಕ್ಕೆ ಹೋಗ್ತಾರೆ. ಸೊ ಈ ಥರ ಇರಬೇಕಾದ್ರೆ ನಾವು ಮಕ್ಕಳನ್ನ ಹೀಗೆ ಮೇಂಟೈನ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ರಿಸ್ಕ್ ಆಗುತ್ತೆ. ಸೊ ಅವ್ರು ಏನು ಕೇಳ್ತಾರೆ ಅದನ್ನು ಕೊಟ್ಬಿಡ್ಬೇಕು ನನ್ನ ಪ್ರಕಾರ. ಆಯಿತಾ? ಈಗ ಅವನೇನೋ ಟೊಮೆಟೊ ಕೇಳ್ದ, ಕೊಟ್ಟೆ, ಅದು ಹಿಡ್ಕೊಂಡು ಕೂತಿದ್ದ, ಆಟ ಆಡ್ತಿದ್ದ. ಆಮೇಲೆ ಬೋರ್ ಆಯಿತಾ, ಅವನೇ ಇಟ್ಬಿಟ್ಟು ಹೋಗ್ತಾನೆ. ಸೊ ಈ ಥರ ಮಾಡಿದ್ರೇ ನಮಗೆ ಮೇಂಟೈನ್ ಮಾಡೋಕ್ಕಾಗೋದು ಮಕ್ಕಳನ್ನ. ಇದು ನೆಕ್ಸ್ಟ್ ಡೇ ವ್ಲಾಗು. ನೆನ್ನೆ ಸೊಪ್ಪೆಲ್ಲ ತೊಗೊಂಬಂದಿದ್ನಲ್ಲ, ಸೊ ಸೊಪ್ಪಿನ ಪಲ್ಯ ಮತ್ತು ನನಗೆ ಆ್ಯಕ್ಚುಲಿ ಸೊಪ್ಪು ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಮಸ್ಸೊಪ್ಪಿಗಿಂತ ಸೊಪ್ಪೆಲ್ಲ ಕಟ್ ಮಾಡಾಕಿ ಅದೆಲ್ಲ ಮಾಡ್ತಾರಲ್ಲ, ಆ ಥರ ಸಾಂಬಾರು ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಮಜ್ಜಿಗೆ, ಅನ್ನ, ಸಾಂಬಾರು, ಪಲ್ಯ, ಈ ಥರ ಊಟ ಮಾಡೋಕ್ಕೊಂಥರ ಚೆನ್ನಾಗಿರುತ್ತೆ, ನಂಗೆ ಒಂಥರ ಖುಷಿ. ಮಧ್ಯಾಹ್ನ ಟೈಮ್ ಅಂತೂ ನಂಗೆ ಊಟ ಬೇಕೇ ಬೇಕಾಯ್ತಾ, ತಿಂಡಿ ನನ್ನ ಕೈಲಿ ಆಗೋದೇ ಇಲ್ಲ ಮೂರು ಟೈಮ್ ತಿಂಡಿ ತಿನ್ನೋದು. ಮತ್ತು ಸಂಜೆ ಇವತ್ತು ಮಳೆ ಬರ್ತಾ ಇತ್ತು. ನಾನು ಅಜ್ಜಂಪುರಕ್ಕೆ ಬಂದಮೇಲೆ ಸರಿಯಾಗಿ ಮಳೆನೇ ಆಗಲ್ಲ. ನಾನು ಊರಿಗೆ ಹೋದಾಗ ಆಗುತ್ತೆ, ಮತ್ತು ನಾನು ಅಜ್ಜಂಪುರಕ್ಕೆ ಬಂದಾಗ ಮಳೆ ಇರಲ್ಲ. ಸೊ ಇವತ್ತು ಮಳೆ ಬರ್ತಾ ಇತ್ತು, ಅದನ್ನು ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಮತ್ತು ಇವನು ಯಾಕೋ ನಿನ್ನೆಯಿಂದ ಕಿವಿನ ಸುಮ್ಮನೆ ಕೆರ್ಕೊತಾ ಇದ್ದಾನೆ. ಕಿವಿ ಎಳ್ಕೊಳ್ಳೋದು, ಬೆರಳಾಕಿ ಇದು ಮಾಡೋದು, ಹಾಗೆಲ್ಲ ಮಾಡ್ತಿದ್ದ. ಮೋಸ್ಟ್ಲಿ ಅವನಿಗೇನಾದರೂ ಕಿವಿ ನೋವಾಗ್ತಿದೆಯಾ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಒಂಚೂರು ನೋಡೋಣ, ಕ್ಲೀನಾದರೂ ಇದ್ದರೆ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಕಿಟ್ ಬಂದು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಬಟ್ ನನಗೆ ಇಲ್ಲಿ ಇನ್ನೇನು ಹತ್ತತ್ರ ಅವನಿಗೆ 2 ವರ್ಷ ಆಯಿತಾ, ಒಂದು ದಿವಸನೂ ನಾನು ಅವನಿಗೇನು ಇಯರ್ ಬಡ್ಸ್ ಆಗಲಿ ಅಥವಾ ಏನೋ ಅದು ಇದು ಏನೂ ಹಾಕಿ ಕ್ಲೀನ್ ಮಾಡೋ ಪ್ರಯತ್ನ ಮಾಡಿಲ್ಲ. ಹಿಂಗೆ ಟವಲಿಂದ ಒಂಚೂರು ಕ್ಲೀನ್ ಮಾಡ್ಕೊತಿದ್ದೆ ಅಷ್ಟೇ. ಅವನಿಗೇನು ಪ್ರಾಬ್ಲಮ್ ಆಗಿಲ್ಲ ಇಲ್ಲಿ ತನಕ ಕಿವಿಗೆ. ಬಟ್ ಇವತ್ತೇ ಫಸ್ಟ್ ಟೈಮ್ ಅವನು ಆ ಥರ ಕಿವಿಯೆಲ್ಲ ಕೆರ್ಕೊಳ್ಳೋದಂಗೆ ಮಾಡ್ತಿದ್ದ. ಹಾಗಾಗಿ ನೋಡೋಣ ಏನಾಗಿದೆ.
ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಸೊ ಇದು LED light ಇರೋದ್ರಿಂದ ಸೊ ಆರಾಮಾಗಿ ಏನಾದರೂ ಕಸ ಇದ್ದರೆ ನೀಟಾಗಿ ತೆಕ್ಕೊಬೋದು. ಯಾಕಂದರೆ ಅದು ಆ ಕಡೆ ಈ ಕಡೆ ಟಚ್ ಆಗುತ್ತೆ ಅನ್ನೋ ಭಯ ಇರಲ್ಲ. ಅದು ಎಷ್ಟು ಆಳ ಇದೋ ಅಷ್ಟು ಆಳದವರೆಗೂ ಅಲ್ಲಿ LED ಲೈಟಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ ಕ್ಲಿಯರಾಗಿ. ಹಾಗಾಗಿ ನಾನು ಅವನಿಗೆ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಆಯಿತಾ ನಾನು ಅದನ್ನೇ ತರಿಸ್ಕೊಂಡು ತುಂಬ ದಿನ ಆಯಿತು, ಇಟ್ಕೊಂಡಿದ್ದೆ ಸುಮ್ಮನೆ ಬೇಕಾದಾಗ ಯೂಸ್ ಮಾಡೋಣ ಅಂತ. ಬಟ್ ಇಷ್ಟು ದಿವಸ ನಾನೇನು ಯೂಸ್ ಮಾಡಿರಲಿಲ್ಲ. ಇವತ್ತು ಅವ್ನು ಹಂಗೆ ಮಾಡ್ತಿದ್ನಲ್ಲ, ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಅದು ತುಂಬ ಕಷ್ಟ ಆಯಿತಾ ಮಕ್ಕಳಿಗೆ ಕಿವಿ ಕ್ಲೀನ್ ಮಾಡೋದು. ಒಂಚೂರು ಬುದ್ಧಿ ಬಂದಮೇಲೆ ಬೇಕಿದ್ದರೆ ಕೂತ್ಕೊಂಡು ಮಾಡಿಸ್ಕೊತಾರೆ. ಬಟ್ ಈ ವಯಸ್ಸಲ್ಲಿ ಮಕ್ಕಳ ಕಿವಿ ಕ್ಲೀನ್ ಮಾಡೋದು ತುಂಬ ಕಷ್ಟನೂ ಕಷ್ಟ, ಜೊತೆಗೆ ಅಷ್ಟೇ ಭಯನೂ ಆಗುತ್ತೆ. ನಾನು ನಿಜವಾಗ್ಲೂ ಹೆದ್ರ್ಕೊಂಡು ಹೆದ್ರ್ಕೊಂಡೇ ಮಾಡ್ತಾಯಿದ್ದೆ ಅಷ್ಟು. ಏಕೆಂದರೆ ಕಿವಿಯನ್ನು ತುಂಬ ಸೆನ್ಸಿಟಿವ್ ಪಾರ್ಟ್ ಆಗಿರೋದ್ರಿಂದ ನಾವು ಆ ಕಡೆ ಈ ಕಡೆ ಚುಚ್ಬಿಟ್ರೆ ಆಮೇಲೆ ಇಡೀ ಕಿವಿನೇ ಹಾಳಾದರೆ ಕಷ್ಟ. ಅದು ಸ್ವಲ್ಪ ಭಯ ನನಗೆ ಕಿವಿ ಕ್ಲೀನ್ ಮಾಡೋದು ಅಂತಂದರೆ. ಬಟ್ ಹಾಗೆ ಬಿಟ್ಟರೆ ಅವ್ನ ಕಿವಿ ನೋವಾಗುತ್ತಲ್ಲ ಅಂತಂದ್ಬಿಟ್ಟು ಟ್ರೈ ಮಾಡೋಣ ನೋಡೋಣ, ಮಾಡಿಸ್ಕೊಂಡ್ರೆ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೆ ಮಲಗಿದ್ದಾಗ. ಎಚ್ಚರ ಇದ್ದಾಗಂತೂ ನೋವೇ ಆಯಿತಾ. ನಾನೊಂಚೂರು ಅವನಿಗೆ ಗಾಢವಂತೆ ಬಂದು ಬಂದು ಸರಿ ಬಂದ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾನೆ ಇದ್ದೀನಿ. ಅವನು ಒಂದು ಸಲ ಕ್ಲೀನ್ ಮಾಡಿಸ್ಕೊಂಡಿದ್ದಷ್ಟೇ, ಮತ್ತು ಮಾಡೋಕ್ಕೆ ಬಿಡ್ತಾನೇ ಇಲ್ಲ, ಕೈ ಕಿತ್ತು ಕಿತ್ತು ಎಸಿತಿದ್ದ. ಆ ಕಿಟ್ಟಲ್ಲಿ ಏನೇನಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಬೇಕಿದ್ದರೆ ನಿನಗೆ ಇದೇನಾದರೂ ಕಿಟ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಲಿಂಕ್ ಏನಾದರೂ ಬೇಕಿದ್ದರೆ. ಇಂಟ್ರೆಸ್ಟ್ ಇದ್ದರೆ ಮಾಡಿ, ಇಲ್ಲ ಅಂದರೆ ಇಲ್ಲ. ನಿಮಗೆ ಲಿಂಕ್ ಕಳಿಸ್ತೀನಿ ನಾನು. ನೋಡಿ, ಈ ಥರ ಸುಮಾರು ಟೂಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದರಲ್ಲಿ LED ನಂಗೆ ತುಂಬ ಇಷ್ಟ ಆಯಿತು, ಅದು ಎಸ್ಪೆಷಲಿ ಮಕ್ಕಳಿಗೆ. ಬಟ್ ಇದೆಲ್ಲದನ್ನು ಕಿವಿಗೆ ನಾವು ಇನ್ಸರ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಭಯ ಅನಿಸುತ್ತೆ. ಬಟ್ ಕೆಲವೊಂದನ್ನು ಇದರಲ್ಲಿರೋದನ್ನು ಕೆಲವೊಂದು ಮಾತ್ರ ಸೇಫ್ ಇದೆ, ಯೂಸ್ ಮಾಡ್ಬೋದು ಆರಾಮಾಗಿ. ನೋಡಿ, ಇದೆಲ್ಲ ನೋಡಿದ್ರೇ ಭಯ ಆಗುತ್ತೆ, <laughs> ಇದು ಹೆಂಗಪ್ಪ ಇದೆಲ್ಲ ಕಿವಿಗೆ ಹಾಕೋದು ಅಂತ. ಸೊ ಕ್ಲೀನ್ ಮಾಡೋದಕ್ಕೆ ಈ ಥರ ಒಂದು ಬ್ರಷ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ನೋಡಿ, ನನಗೆ ಆ್ಯಕ್ಚುಲಿ ಇದು ತುಂಬ ಇಷ್ಟ ಆಯಿತು. ಇಯರ್ಬಡ್ಸ್ನ ಯೂಸ್ ಮಾಡೋ ಥರನೇ ಯೂಸ್ ಮಾಡ್ಬೋದು. ಇದು ಸ್ಪ್ರಿಂಗ್ ಇರೋದ್ರಿಂದ ಸಾಫ್ಟಾಗಿದೆ, ಅಷ್ಟು ತುಂಬ ರಫ್ ಆಗಿದೆ ಅನ್ನೋ ಥರನೂ ಇಲ್ಲ, ಸ್ವಲ್ಪ ಸಾಫ್ಟ್ ಸಾಫ್ಟಾಗಿದೆ. ಪ್ರೆಸ್ ಮಾಡಿದ್ರೆ ನೋಡಿ ಬೌನ್ಸ್ ಆಗುತ್ತೆ ಈ ಥರ. ಹಾಗಾಗಿ ಇದು ದೊಡ್ಡವರು ಬೇಕಿದ್ದರೆ ಯೂಸ್ ಮಾಡ್ಬೋದು, ಚಿಕ್ಕವ್ರಿಗೆ ಬೇಕಿದ್ರೂ ಇದನ್ನು ಯೂಸ್ ಮಾಡ್ಬೋದು. ಸೊ ಟ್ರೈ ಮಾಡ್ತಾಯಿದ್ದೀನಿ, ಮಾಡಿಸ್ಕೊತಾನ ಮಾಡಿಸ್ಕೊತಾನ ಅಂತ. ಕೊನೆಗೂ ಅವ್ನು ಮಾಡಿಸ್ಕೊಳ್ಳೇ ಇಲ್ಲ. ಫಸ್ಟ್ ಟೈಮ್ ಒಂದು ಸಲ ಮಾತ್ರ ಕಸ ಬಂತು ಕಿವಿಯಿಂದ ಆಚೆ. ಬಟ್ ಇನ್ನೊಂದು ಕಿವಿ ಮಾಡೋಣ ಅಂತಂದರೆ ಅವನು ಬಿಡಲಿಲ್ಲ. ಬಟ್ ಆಮೇಲೆ ಭಯ ಆಯ್ತು ನನಗೆ, ಸುಮ್ಮನೆ ಬಿಟ್ಬಿಟ್ಟೆ. ಸೊ ನಾನು ಈ ಥರ ಮಾಡ್ತೀನಿ, ಸೊ ನೀವು ಹೀಗೆ ಮಾಡಬೇಕು ಅಂತ ನಾನೇನು ಹೇಳ್ತಿಲ್ಲ ಆಯಿತಾ. ಸೊ ನಿಮ್ಗೆ ಇಷ್ಟ ಆದರೆ ಮಾಡ್ಬೋದಿಲ್ಲ ಅಂದರೆ ಇಲ್ಲ. ಯಾಕಂದರೆ ಅದು ಮಕ್ಕಳಾಗಿರೋದ್ರಿಂದ ನಾವು ತುಂಬ ತುಂಬ ಕೇರ್ಫುಲ್ಲಾಗಿ ಕ್ಲೀನ್ ಮಾಡಬೇಕಾಗತ್ತೆ ಕಿವಿನ. ಹೆಂಗಂದ್ರೆ ಹಂಗೆ ಮಾಡೋಕ್ಕಾಗಲ್ಲ. ನಾನು ಇಯರ್ಬಡ್ಸ್ ಯೂಸ್ ಮಾಡಬೇಕು ಅಂದ್ರೂ ನಾನು ಹೆದ್ರ್ಕೊಂಡು ಹೆದ್ರ್ಕೊಂಡೇ ಯೂಸ್ ಮಾಡ್ತೀನಿ ನಾನು. ಸೊ ಓಕೆ ಗಾಯ್ಸ್, ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.